ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ Janavani Kannada YouTube news channel. Channel ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಸಾರ್ವಜನಿಕವಾಗಿ ಯಾವುದೇ ಒಂದು ಊರಿಗೆ ಹೋಗಬೇಕಾದ್ರೆ ನಾವು ಮೊತ್ತ ಮೊದಲು ಹೋಗೋದೇ ಬಸ್ ನಿಲ್ದಾಣ. ಈ ಬಸ್ ನಿಲ್ದಾಣಗಳ ಸುಧಾರಿಸುವಂಥ ಸ್ಥಿತಿಗತಿ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಪ್ರಾ ಆಲ್ಮೋಸ್ಟ್ ಸುಧಾರಿಸಿವೆ, ಬಸ್ ನಿಲ್ದಾಣಗಳು ಸುಧಾರಿಸಿವೆ. ಹೊಸ ಹೊಸ ಬಸ್ ನಿಲ್ದಾಣಗಳಾಗಿ ಒಳ್ಳೆಯ ಸುಸಜ್ಜಿತ ಬಸ್ ಬಸ್ ನಿಲ್ದಾಣ ಮತ್ತು ಬಸ್ ಪಾರ್ಕಿಂಗು, ಬಸ್ ಪ್ಲಾಟ್ಫಾರ್ಮ್ಸ್ ಇವೆಲ್ಲ, ಕ್ಯಾಂಟೀನು, ಆಮೇಲೆ ಮಳಿಗೆಗಳು ಇವೆಲ್ಲ ಇರ್ತಕ್ಕಂಥ bus stand ಬಸ್ ನಿಲ್ದಾಣಗಳು ನಮ್ಮ ಕಲಬುರಗಿ ಜಿಲ್ಲೆಯ ಸುಮಾರು ತಾಲೂಕುಗಳಲ್ಲಿ ನೋಡ್ತೀವಿ. ಆದರೂ ಸಹಿತ ಈ ಸುಮಾರು ತಾಲೂಕುಗಳಲ್ಲಿ ಇನ್ನೂ ಹಿಂದುಳಿದ ತಾಲೂಕು, ಹಿಂದುಳಿದ ಬಸ್ ನಿಲ್ದಾಣಗಳು ನಾವು ಇನ್ನೂ ಕಾಣ್ತೀವಿ. ಈ ಬಸ್ ನಿಲ್ದಾಣಗಳ ಸ್ಥಿತಿಗತಿಗಳನ್ನು ನೋಡಿದ್ರೆ ದಯವಿಟ್ಟು ಈ ವಾಕರ್ಸಿ ವಾಕರಿಕೆ ಬರ್ತಕ್ಕಂಥ ಅಲ್ಲಿ ವಾತಾವರಣ ಕಾಣ್ತೀವಿ ನಾವು. ಅಂಥ ವಾಕರಿಕೆ ಬರ್ತಕ್ಕಂಥ ಪರಿಸ್ಥಿತಿ ಮತ್ತು ವಾಕರಿಕೆ ಬರ್ತಂಥ ವಾತಾವರಣ ಜೊತೆಗೆ ಅಲ್ಲಿಯೇ ಎಲ್ಲ ಮನುಷ್ಯನ ದಿನನಿತ್ಯ ಕ್ರಿಯಾಕರ್ಮಗಳೆಲ್ಲ ಆ ಬಸ್ ನಿಲ್ದಾಣಗಳಲ್ಲೇ ಕಾಣ್ತಕ್ಕಂಥ ನಿಲ್ದಾಣಗಳು ಕಾಣ್ತೀವಿ. ಅಂಥ ಬಸ್ ನಿಲ್ದಾಣಗಳಲ್ಲಿ ನಾವು ಕಂಡಂತೆ ಇವತ್ತಿನ ದಿನ ನಮ್ಮ ಸ್ನೇಹಿತರೊಬ್ಬರು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರು ಶ್ರೀಕಾಂತ್ ಬಿರಾದಾರ್ ಅಂತೇಳಿ ಸಾಮಾಜಿಕ ಕಾರ್ಯಕರ್ತರು, ಆಳಂದವರು. ಈ ಒಂದು ಆಳಂದ್ ಬಸ್ ನಿಲ್ದಾಣ ನಿಮಗಾಗಿ ಗೊತ್ತಾಯಿತು. ಅದಕ್ಕೆ ಆಳಂದ್ ಬಸ್ ನಿಲ್ದಾಣ ಬಗ್ಗೆ ಇವತ್ತಿನ ದಿನ ಈ ಒಂದು ನಮ್ಮ ಜನವಾಣಿ ಯೂಟ್ಯೂಬ್ ನ್ಯೂಸ್ ಚಾನಲ್ದಲ್ಲಿ ನಾವು ಪ್ರಸಾರ ಮಾಡ್ತಾಯಿದ್ದೀವಿ. ಅವರು ಹಂಚ್ಕೊಂಡಿದ್ದಾರೆ ಅಲ್ಲಿಯ ಸ್ಥಿತಿಗತಿ ಮತ್ತು ಅಲ್ಲಿರ್ತಕ್ಕಂಥ ಮಲಮೂತ್ರಗಳ ವಿಸರ್ಜನೆ, ಆಮೇಲೆ ಆ ಮಲಮೂತ್ರಗಳ ಇಡೀ bus stand ಸುತ್ತ ಹರಿದಾಡುವುದು ಮತ್ತು ಅಲ್ಲಿ ಗಟಾರ್ ಇರ್ತಕ್ಕಂಥ ವ್ಯವಸ್ಥೆ ಮತ್ತು ಮಲ ವಿಸರ್ಜನೆ ಮಾಡಿದಂಥ ಮಲವೆಲ್ಲ ಬಸ್ ಪಕ್ bus stand ಪಕ್ಕದಲ್ಲಿ ಹರಿದಾಡೋದು, ಅದೇ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರು ಓಡಾಡೋದು, ಅದೇ ಮಲಮೂತ್ರದಲ್ಲೇ ಬಸ್ಸುಗಳು ಅಡ್ಡಾಡೋದು, ಜನರಿಗೆ ಗಲೀಜು ವಾಸನೆಗಳನ್ನು ಬರ್ತಾ ಇರೋ ಸ್ಥಿತಿ ಮತ್ತು ಇವೆಲ್ಲ ಸ್ಥಿತಿಗತಿಗಳು ಕಂಡರೂ ಸಹಿತ ತಾಲೂಕಿನ ಅಧಿಕಾರಿಗಳು ಮಾತ್ರ ಪ್ರತಿದಿನ ಅದೇ ಬಸ್ ನಿಲ್ದಾಣದಿಂದ ಕಲಬುರಗಿ ನಗರಕ್ಕೆ ಬಂದು ಅವರೆಲ್ಲ ಕಲಬುರಗಿ ನಗರದಲ್ಲಿ ಸುಸಜ್ಜಿತ ಮನೆಗಳು ಹೊಂದಿ ಸುಸಜ್ಜಿತ ಎಲ್ಲ ಶೌಚಾಲಯಗಳು ಹೊಂದಿದ್ದು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಬಸ್ ನಿಲ್ದಾಣದಲ್ಲಿ ಈ ಒಂದು ಸ್ಥಿತಿಗತಿಗಳನ್ನು ಕಂಡರೂ ಸಹಿತ ಕಂಡೂ ಕಾಣದ ಹಾಗೆ ಕಣ್ಣು ಕಿವುಡು, ಕಣ್ಣಿದ್ದು ಕುರುಡರಾಗಿ, ಕಿವಿಯಿದ್ದು ಕಿವುಡರಾಗಿ ಅದೇ ಬಸ್ ನಿಲ್ದಾಣದಲ್ಲಿ ಇಳಿದು ತಮ್ಮ ತಮ್ಮ ಸರ್ಕಾರಿ ಸೇವೆ ಸಲ್ಲಿಸಿ ಮತ್ತೆ ಮರಳಿ ಅದೇ ಬಸ್ ಹತ್ತಿ ಬಸ್ ನಿಲ್ದಾಣದಿಂದ ತಮ್ಮ ತಮ್ಮ ಮನೆಗೆ ತೆರಳ್ತಾರೆ. ಆ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ. ನಮ್ಮ ಜನವಾಣಿ ಯೂಟ್ಯೂಬ್ ನ್ಯೂಸ್ ಚಾನಲ್ ಮೂಲಕ ಶ್ರೀಕಾಂತ್ ಬಿರಾದರ್ ಅವರು ವರದಿ ಸಲ್ಲಿಸಿದ್ದಾರೆ. ದಯವಿಟ್ಟು ಇದನ್ನು ಗಮನಿಸಿ ಸರ್ಕಾರಿ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಇದನ್ನು ಸುಧಾರಿಸುವಂಥ ಮನಸ್ಸು ಮಾಡಬೇಕಂತೇಳಿ ನಮ್ಮ ಕಳಕಳಿಯನ್ನು ಇದೆ. ಅದಕ್ಕಾಗಿ ಇದನ್ನು ತಮ್ಮ ತಮ್ಮ ಜೊತೆಗೆ ವರದಿ ಸಲ್ಲಿಸ್ತಾ ಇದ್ದೀವಿ. ಇದಕ್ಕೆ ಜನರು ಪ್ರತಿಕ್ರಿಯೆ ತೋರಿಸಿ ಸರ್ಕಾರ ಗಮನಕ್ಕೆ, ಅಧಿಕಾರಿಗಳ ಗಮನಕ್ಕೆ ತರಬೇಕಂತೇಳಿ ಕೇಳ್ಕೊತಾ ಇದ್ದೀವಿ.
bus stand ಒಳಗಿರ್ತಕ್ಕಂಥ ಒಂದು ಶೌಚಾಲಯದಲ್ಲಿ ಅಲ್ಲಿಂದ ಏನು ಏನು ಮಲಮೂತ್ರ ಏನು ಇದು ಆಗ್ತದೆ, ಸಪೋರ್ಟಿಂಗ್ ಏನು ಹೊರಗೆ ಹೋಗ್ತಾ ಇದೆ, ಅದಕ್ಕೆ ಯಾವುದೇ ಒಂದು ಕರೆಕ್ಟ್ ಆಗಿರ್ತಕ್ಕಂಥ ಇದು ಇಲ್ಲ.
ಧನ್ಯವಾದಗಳು.
ಅದರಿಂದ ಈ ಏನು ಮಲಮೂತ್ರ ಹೋಗಲಿಕ್ಕೆ ಏನು ಚರಂಡಿ ಮಾಡಿದ್ದಾರೆ, ಇಲ್ಲಿ ನೀವು ಶೌಚಾಲಯ ಕಾಣ್ಬೋದು. ಈ ಶೌಚಾಲಯ ಇಲ್ಲಿಂದ ಅಲ್ಲಿ ಏನು ದೊಡ್ಡ ಶೌಚಾಲಯದಿಂದ ಬರ್ತಕ್ಕಂಥ ಮಲಮೂತ್ರವನ್ನು ಇಲ್ಲಿಂದನೇ ಈಗ ಬಹಿರಂಗವಾಗಿ ಇಲ್ಲಿ ಏನಾಗಿದ್ದಾರೆ, ಯಾವುದೇ ಒಂದು ಸ್ಲ್ಯಾಬ್ ಇಲ್ಲ, ಏನಿಲ್ಲ. ಇಲ್ಲಿ ಸಂಡಸ್ ನೀವು ನೋಡ್ಬೋದು. ಇದರಲ್ಲಿ ಈ ರೀತಿ ಒಂದು ಅವ್ಯವಸ್ಥೆ ಆಗರ ಇದೆ. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಬಗ್ಗೆ ಕ್ರಮವಹಿಸಿ. ಅಂದರೆ ಓಪನ್ ಆಗಿ ಮ್ಯಾಲೆಲ್ಲ ಸ್ಲ್ಯಾಬ್ ಮುಚ್ಚೇ ಇಲ್ಲ, ಓಪನ್ ಆಗಿರ್ತಕ್ಕಂಥದ್ದನ್ನು ಇಲ್ಲಿ ಏಕಿ ಮಾಡ್ಬೋದು, ಸಂಡಸ್ ಮಾಡ್ಬೋದು, ಏನೋ ಎಲ್ಲ ಏನೆಲ್ಲ ಮಾಡ್ಬೋದು. ಯಾಕಂದರೆ ಈ ಥರ ಅವ್ಯವಸ್ಥೆ ಆಗರ ಇದೆ ಆಳಂದ bus stand. ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸ್ಕೊಳ್ಬೇಕು ಅಂತ ಈ ಮೂಲಕ ನಾನು ದಯಮಾಡಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕು ಬಸ್ ಸ್ಟ್ಯಾಂಡದಲ್ಲಿ ಒಂದು ಅವ್ಯವಸ್ಥೆಯ ಆಗರ ಅಂತ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಆಳಂದ ಒಂದು ತಾಲೂಕು bus stand ಆಗಿರುವುದರಿಂದ ಇಲ್ಲಿ ಸಾಕಷ್ಟು ಅವ್ಯವಸ್ಥೆಯನ್ನು ನಾವು ಕಾಣ್ಬೋದು. ಇಲ್ಲಿ ನೋಡ್ರಿ, ಈ ಒಂದು ಚರಂಡಿಯಲ್ಲೇ ಬಸ್ಗಳು ಹೋಗ್ತವೆ ಬರ್ತವೆ. ಇದು ಬಸ್ ಸ್ಟ್ಯಾಂಡನ ಪರಿಸ್ಥಿತಿ ರೀತಿ ಆದರೆ ಸೊ ಈ ರೀತಿ ಗಲೀಜು, ಈ ರೀತಿ ಬಸ್ಗಳು ಇದೇ ಒಂದು ಮಾರ್ಗದಲ್ಲಿ ಬರ್ತವೆ, ಬ ಇದೇ ಒಂದು ಮಾರ್ಗದಲ್ಲಿ ಹೋಗ್ತಾ ಇದ್ದಾವೆ. ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಇದರಿಂದ ಏನಾಗ್ತವೆ, ಸಾಂಕ್ರಾಮಿಕ ರೋಗಗಳು ಉಂಟಾಗ್ತವೆ, ಸಾಕಷ್ಟು ಗಲೀಜು ಕೊಳಚೆ ಇದರ ಇಲ್ಲಿ ಒಂದು ಯಾವುದೇ ಒಂದು ಜನಪ್ರತಿನಿಧಿಗಳು ಮತ್ತು ಕೆ ಎಸ್ ಆರ್ ಟಿ ಸಿಯ ಅಧಿಕಾರಿಗಳು ಕೂಡ ಒಂದು ಗಮನ ಸರಿಯಾಗಿ ಗಮನ ಹರಿಸ್ತಾ ಇಲ್ಲ, ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ತಾ ಇಲ್ಲ. ಇದರಿಂದ ಹಲವಾರು ರೋಗ ರುಜಿನಗಳು ಬರ್ತವೆ ಅಂತ ನಾವು ತಮ್ಮಲ್ಲಿ ವಿನಂತಿಸ್ಕೊಳ್ಬೇಕಾಗ್ತದೆ. ದಯಮಾಡಿ ಒಂದು ಈ ರೀತಿ ಅವ್ಯವಸ್ಥೆಯ ಆಗರವನ್ನು ಆದಷ್ಟು ಬೇಗ ಕ್ಲೀನ್ ಏಕಿ ಮಾಡಿರ್ತಕ್ಕಂಥದ್ದು ಮತ್ತು ಸಂಡಾಸ್ ಮಾಡಿರ್ತಕ್ಕಂಥದ್ದು ಪೂರಾ ಇಲ್ಲೇ ಬರ್ತದೆ. ಇದೇ ಒಂದು ಇದರಲ್ಲಿ ಇಲ್ಲಿ ಎಲ್ಲ ಪೂರ್ತಿ ಗಲೀಜು ಅಂತ ಹೇಳ್ಬೋದು. ಇಲ್ಲೇ ಶೌಚಾಲಯದಿಂದ ಮತ್ತು ಸಂಡಾಸ್ ಮಾಡಿರ್ತಕ್ಕಂಥ ಗಲೀಜು ಕೂಡ ಇಲ್ಲಿ ಇದಾಗ್ತಾ ಇದೆ. ಈ ರೀತಿ ಆದರೆ ನಾವು ಒಂದು ಸ್ವಚ್ಛ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ದಯಮಾಡಿ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಈ ಒಂದು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇನೆ. ಜನಪ್ರತಿನಿಧಿಗಳು ಮತ್ತು K K R T C ಅಧಿಕಾರಿಗಳು ಕೂಡ ಇದನ್ನು ಒಂದು ಸ್ವಚ್ಛತೆಯನ್ನು ಕಾಪಾಡಬೇಕು. ಇಲ್ಲೇ ನೋಡ್ರಿ, ಮಲಮೂತ್ರ ಎಲ್ಲ ವಿಸರ್ಜನೆ ಮಾಡ್ತಾ ಇದ್ದಾರೆ, ಯಾವುದೇ ಒಂದು ಸ್ವಚ್ಛತೆ ಇಲ್ಲ. ನೀವು ಇಲ್ಲಿ ಮರೀಚಿಕೆ ಆಗಿದೆ. ದಯಮಾಡಿ ಆ, ಆಳಂದ ಸ್- ಜನಪ್ರತಿನಿಧಿಗಳು ಮತ್ತು K K R T C ಅಧಿಕಾರಿಗಳು, D C, M D, D T O, D depot manager ಎಲ್ಲರೂ ಕೂಡ ಇದ್ರ ಬಗ್ಗೆ ಒಂದು ಕ್ರಮ ಕ್ರಮ ವಹಿಸಬೇಕು. ಕ್ರಮ ವಹಿಸಿ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ತಮ್ಮಲ್ಲಿ ಆ, ವಿನಂತಿಸ್ಕೊತಾ ಇದ್ದೇನೆ. ಶ್ರೀಕಾಂತ್ ಬಿರಾದಾರ್, social worker, Kalaburagi.